ವರಲಕ್ಷ್ಮೀ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ವರಲಕ್ಷ್ಮೀ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ದುರಿತಗಳ ದೂರ ಮಾಡು, ಕೇಳಮ್ಮ ನಾ ನಿನ್ನ ನೆನೆವ ಹಾಡು.
ದುರಿತಗಳ ದೂರ ಮಾಡು, ಕೇಳಮ್ಮ ನಿನ್ನ ನೆನೆವ ಹಾಡು.
ವರಲಕ್ಷ್ಮೀ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ವರಲಕ್ಷ್ಮೀ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ಕ್ಷೀರ ಸಾಗರದಿ ಶೇಷ ಶಯನನ ಎದಿರು ಪಾದ ಒತ್ತುತ ಕುಳಿತ ಶ್ರೀಲಕ್ಷ್ಮೀ ತಾಯೇ.
ಕ್ಷೀರ ಸಾಗರದಿ ಶೇಷ ಶಯನನ ಎದಿರು ಪಾದ ಒತ್ತುತ ಕುಳಿತ ಶ್ರೀಲಕ್ಷ್ಮೀ ತಾಯೇ.
ವರಲಕ್ಷ್ಮೀ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ವರಲಕ್ಷ್ಮೀ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ಮುತ್ತೈದೆತನ ನೀಡಿ ಕುಂಕುಮ ಕರಿಮಣಿ ಸ್ಥಿರವಾಗಿ ಉಳಿವಂತ ವರ ನೀಡು ಮಾಯೇ.
ಮುತ್ತೈದೆತನ ನೀಡಿ ಕುಂಕುಮ ಕರಿಮಣಿ ಸ್ಥಿರವಾಗಿ ಉಳಿವಂತ ವರ ನೀಡು ಮಾಯೇ.
ವರಲಕ್ಷ್ಮೀ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ವರಲಕ್ಷ್ಮೀ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ಕರದಲ್ಲಿ ಕೊಡ ಹಿಡಿದು ಸಿರಿಹೊನ್ನು ಸುರಿಯುತ್ತ ಕಮಲದಲ್ಲಿ ಕುಳಿತಂತ ಶ್ರೀಲಕ್ಷ್ಮೀ ತಾಯೇ.
ಕರದಲ್ಲಿ ಕೊಡ ಹಿಡಿದು ಸಿರಿಹೊನ್ನು ಕಮಲದಲ್ಲಿ ಕುಳಿತಂತ ಶ್ರೀಲಕ್ಷ್ಮಿ ತಾಯೇ.
ಕರದಲ್ಲಿ ಕೊಡ ಹಿಡಿದು ಸಿರಿಹೊನ್ನು ಸುರಿಯುತ್ತ ಕಮಲದಲ್ಲಿ ಕುಳಿತಂತ ಶ್ರೀಲಕ್ಷ್ಮಿ ತಾಯೇ.
ಕರದಲ್ಲಿ ಕೊಡ ಹಿಡಿದು ಸಿರಿಹೊನ್ನು ಸುರಿಯುತ್ತ ಕಮಲದಲ್ಲಿ ಕುಳಿತಂತ ಶ್ರೀಲಕ್ಷ್ಮಿ ತಾಯೇ.
ವರಲಕ್ಷ್ಮೀ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ವರಲಕ್ಷ್ಮಿ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ದನಕರು ತನಿಯಾಗಿ ಧನಧಾನ್ಯ ಬೆಳೆಯಾಗಿ ಶುಭ ಕಾರ್ಯ ಸಿದ್ಧಿಸುವ ವರ ನೀಡು ಮಾಯೇ.
ಧನಕರು ತನಿಯಾಗಿ ಧನಧಾನ್ಯ ಬೆಳೆಯಾಗಿ ಶುಭ ಕಾರ್ಯ ಸಿದ್ಧಿಸುವ ವರ ನೀಡು ಮಾಯೆ.
ವರಲಕ್ಷ್ಮೀ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ವರಲಕ್ಷ್ಮಿ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ಅಷ್ಟರೂಪವ ಧರಿಸಿ ಇಷ್ಟದ್ವರಗಳ ಕೊಡುತ್ತ ಶಿಷ್ಟ ಭಕ್ತರಿಗೊಲಿವ ಶ್ರೀಲಕ್ಷ್ಮಿ ತಾಯೇ.
ಅಷ್ಟರೂಪವ ಧರಿಸಿ ಇಷ್ಟ ದ್ವರಗಳ ಕೊಡುತ್ತ ಶಿಷ್ಟ ಭಕ್ತರಿಗೊಲಿವ ಶ್ರೀಲಕ್ಷ್ಮಿ ತಾಯೇ.
ಅಷ್ಟರೂಪವ ಧರಿಸಿ ಇಷ್ಟದ್ವರಗಳ ಕೊಡುತ್ತ ಶಿಷ್ಟ ಭಕ್ತರಿಗೊಲಿವ ಶ್ರೀಲಕ್ಷ್ಮಿ ತಾಯೇ.
ಅಷ್ಟರೂಪವ ಧರಿಸಿ ಇಷ್ಟ ದ್ವರಗಳ ಕೊಡುತ್ತ ಶಿಷ್ಟ ಭಕ್ತರಿಗೊಲಿವ ಶ್ರೀಲಕ್ಷ್ಮಿ ತಾಯೇ.
ವರಲಕ್ಷ್ಮೀ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ವರಲಕ್ಷ್ಮಿ ವರವ ನೀಡು, ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು.
ಸಂತಾನ ಫಲ ನೀಡಿ ಸಿರಿ ಸಂಪತ್ತನು ನೀಡಿ ಸೌಭಾಗ್ಯ ನೀ ನೀಡಿ ಹರಸೆನ್ನ ಮಾಯೇ.
ಸಂತಾನ ಫಲ ನೀಡಿ ಸಿರಿ ಸಂಪತ್ತನು ನೀಡಿ ಸೌಭಾಗ್ಯ ನೀಡಿ ನೀ ಹರಸನ್ನ ಮಾಯೆ.
ವರಲಕ್ಷ್ಮೀ ವರವ ನೀಡು// ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು//
ವರಲಕ್ಷ್ಮಿ ವರವ ನೀಡು// ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು//
ದುರಿತಗಳ ದೂರ ಮಾಡು// ಕೇಳಮ್ಮ ನಾ ನಿನ್ನ ನೆನೆವ ಹಾಡು//
ದುರಿತಗಳ ದೂರ ಮಾಡು// ಕೇಳಮ್ಮ ನಾ ನಿನ್ನ ನೆನೆವ ಹಾಡು//
ವರಲಕ್ಷ್ಮೀ ವರವ ನೀಡು// ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು//
ವರಲಕ್ಷ್ಮಿ ವರವ ನೀಡು// ಕನಿಕರಿಸಿ ಕಣ್ತೆರೆದು ಒಮ್ಮೆ ನೋಡು//
ಎಲ್ರಿಗೂ ನಮಸ್ಕಾರ. ನಾನು ಮಂಗಳಾ ಮಠದ್. ಹಿಂದಿನ ಪಾಠದಲ್ಲಿ ಲಕ್ಷ್ಮಿಯ ಒಂದು ಭಕ್ತಿಗೀತೆಯನ್ನು ಹೇಳಿಕೊಟ್ಟಿದ್ದೇನೆ. ಮೊದಲಿಗೆ ನಾನು ಒಂದು ಲೈನನ್ನು ಹೇಳ್ತೇನೆ, ನಂತರದಲ್ಲಿ ನನ್ನ ವಿದ್ಯಾರ್ಥಿನಿಯರು ರಿಪೀಟ್ ಮಾಡ್ತಾರೆ. ಅವರೊಂದಿಗೆ ತಾವು ಕೂಡ ಹೇಳ್ತಾ ಈ ಒಂದು ಭಕ್ತಿಗೀತೆಯನ್ನು ಕಲಿಯಿರಿ. ಮನೆಯಲ್ಲಿ ಪೂಜಾ ಸಮಾರಂಭಗಳಲ್ಲಿ ಹಾಗೂ ದೇವಸ್ಥಾನಗಳಲ್ಲಿ ಹಾಡಿರಿ. ಈ ಒಂದು ಭಕ್ತಿಗೀತೆಯು ಮಿಶ್ರ ಅಹಿರ್ ಭೈರವ್ ರಾಗದಲ್ಲಿದೆ, ಹಾಗೆ ತಾಳದಾದ್ರ. ಅಹಿರ್ ಭೈರವ್ ಈ ರಾಗದ ಸಂಕ್ಷಿಪ್ತ ಪರಿಚಯವನ್ನು ಹೇಳ್ತೇನೆ. ರಾಗ ಅಹಿರ್ ಭೈರವ್ ಇದು ಥಾಟ್ ಭೈರವದಿಂದ ಉತ್ಪನ್ನವಾಗಿದೆ. ಇದರ ವಾದಿ ಮಧ್ಯಮ ಅಂದರೆ ಮ, ಸಂವಾದಿ ಷಡ್ಜ ಅಂದರೆ ಸಾ. ಇದರ ಜಾತಿ ಸಂಪೂರ್ಣ ಸಂಪೂರ್ಣ ಅಂದರೆ ಆರೋಹದಲ್ಲಿ 7 ಸ್ವರಗಳು ಹಾಗೆ ಅವರೋಹದಲ್ಲಿ 7 ಸ್ವರಗಳಿರುತ್ತವೆ. ಇದನ್ನು ಹಾಡುವ ಸಮಯ ಮುಂಜಾನೆಯ ಪ್ರಥಮ ಪ್ರಹರ ಅಂದರೆ 6ರಿಂದ 9. ಈ ರಾಗದಲ್ಲಿ ರಿಷಭ ಮತ್ತು ನಿಷಾದ ಸ್ವರಗಳು ಕೋಮಲವಾಗಿರುತ್ತವೆ. ಈ ರಾಗದ ರಸವು ಗಂಭೀರ ಹಾಗೂ ಶಾಂತವಾಗಿರುತ್ತದೆ. ನಾನು ಮೊದಲಿಗೆ ಮಿಶ್ರ ಅಹಿರ್ ಭೈರವ ಅಂತ ಹೇಳಿದೆ. ಮಿಶ್ರ ಅಹಿರ್ ಭೈರವ ಅಂದರೆ ಮಿಶ್ರ ಯಾವುದೇ ರಾಗದಲ್ಲಿ ಮಿಶ್ರ ಮಾಡೋದಂದರೆ ಈಗ ಸುಗಮ ಸಂಗೀತ ಹಾಗೂ ಚಿತ್ರಗೀತೆಗಳ ಒಂದು ಸೌಂದರ್ಯವನ್ನು ಹೆಚ್ಚು ಮಾಡಲಿಕ್ಕೆ ಬೇರೆ ರಾಗದಲ್ಲಿ ಇಲ್ಲದ ಬೇರೆ ಸ್ವರಗಳನ್ನು ತೆಗೆದುಕೊಂಡು ಆ ರಾಗದ ಆ ಹಾಡಿನ ಸೌಂದರ್ಯವನ್ನು ಹೆಚ್ಚು ಮಾಡ್ತಾರೆ. ಅಂದರೆ ಕೋಮಲ ಶುದ್ಧ ಸ್ವರಗಳಿದ್ದರೆ ಕೋಮಲ ಸ್ವರಗಳನ್ನ ತಗೋತಾರೆ, ಇಲ್ಲ ಆ ರಾಗದಲ್ಲಿ ಆ ಸ್ವರಗಳಿಲ್ಲದಿದ್ದರೆ ಬೇರೆ ಸ್ವರಗಳನ್ನ ತಗೋತಾರೆ. ಹೀಗೆ ಮಾಡೋದ್ರಿಂದ ಅದಕ್ಕೆ ಮಿಶ್ರ ರಾಗ ಅಂತ ಹೇಳ್ತೀವಿ. ಆದರೆ ಈಗ ಅಹಿರ್ ಭೈರವ ಅಂತ ಹಾಡಬೇಕಾದ್ರೆ, ಶಾಸ್ತ್ರೀಯವಾಗಿ ಹಾಡಬೇಕಾದಾಗ ಯಾವುದೇ ಬೇರೆ ಸ್ವರಗಳನ್ನು ಅದರಲ್ಲಿ ತೆಗೆದುಕೊಳ್ಳುವುದಿಲ್ಲ, ಅದರ ನಿಯಮಾನುಸಾರವಾಗಿ ಹಾಡಬೇಕಾಗುತ್ತದೆ. ಕೇವಲ ಸುಗಮ ಸಂಗೀತ ಹಾಗೂ ಫಿಲ್ಮಿ ಸಾಂಗ್ಸ್ಗಳಲ್ಲಿ ಮಾತ್ರ ಈ ಒಂದು ಬೇರೆ ಸ್ವರಗಳನ್ನ ಉಪಯೋಗ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ನನ್ನ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.